ಗುರುಪೂರ್ಣಿಮೆಯ ನಿಮಿತ್ತವಾಗಿ ಶ್ರೀ ಶಿರಡಿ ಸಾಯಿಬಾಬಾ ಮಂದಿರದಲ್ಲಿ ವಿಶೇಷ ಪೂಜಾ ವಿಧಿ, ಮಹಾಪ್ರಸಾದ ಹಾಗೂ ಪಲ್ಲಕ್ಕಿ ಉತ್ಸವ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮ ನಡೆದವು. ಕಳೆದ ಇಪ್ಪತ್ತು ವರ್ಷಗಳ ನಂತರ ಮೊದಲ ಬಾರಿಗೆ ಗುರುವಾರದಂದು ಬಂದಿರುವ ಗುರುಪೂರ್ಣಿಮೆಯನ್ನು ಚಿಕ್ಕೋಡಿಯ ಸಾಯಿ ಪರಿವಾರದ ವತಿಯಿಂದ ವಿಶಿಷ್ಟವಾಗಿ ಆಚರಿಸಲಾಯಿತು. ಬೆಳಗ್ಗೆ ಕಾಕಡ ಆರತಿ, ಸಾಯಿಬಾಬಾ ಪಾದಪೂಜೆ, ಅಭಿಷೇಕ, ಮಂಗಳಾರತಿ, ಬೃಹಸ್ಪತಿ ಹೋಮ, ವಿಶಿಷ್ಟ ಆರತಿ, ಮಹಾಪ್ರಸಾದ, ಸಾಯಂಕಾಲ ಧೂಪಾರತಿ, ಪಲ್ಲಕ್ಕಿ ಸೇವೆ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳು ಜರುಗಿದವು. ಸಾಯಿಬಾಬಾ ಅವರ ಮೂರ್ತಿಯ ಅಭಿಷೇಕ ಹಾಗೂ ಪೂಜಾ ಕಾರ್ಯವನ್ನ ಶಿವಮೂರ್ತಿ ಪಡ್ಲಾಳೆ ಹಾಗೂ ಶ್ರೀಧರ ಕೋಳಿ ದಂಪತಿಗಳು ನೆರವೇರಿಸಿದ್ರು. ಪೂಜಾ ಹಾಗೂ ಹೋಮ ವಿಧಿ ವಿಧಾನವನ್ನ ಚಿದಾನಂದ ಹಿರೇಮಠ ದಂಪತಿಗಳು ನೆರವೇರಿಸಿದರು. ಇದೇ ಮೊದಲ ಬಾರಿಗೆ ಹುಣ್ಣಿಮೆಯ ದಿನದಂದು ಆಯೋಜಿಸಿದ ಮಹಾಪ್ರಸಾದ ವ್ಯವಸ್ಥೆಯನ್ನ ಚಿದಾನಂದ ಹಿರೇಮಠ ಪರಿವಾರದವರು ವಹಿಸಿದ್ದರು. ಇನ್ನು ಮುಂದೆ ಪ್ರತಿ ತಿಂಗಳಿನ ಹುಣ್ಣಿಮೆಯಂದು ಸಾಯಿ ಪರಿವಾರದಿಂದ ಚಿಕ್ಕೋಡಿ ಬಸ್ ನಿಲ್ದಾಣದ ಹತ್ತಿರ ಮಹಾಪ್ರಸಾದ ಆಯೋಜನೆ ಮಾಡುವುದಾಗಿ ಜಗದೀಶ ಕವಟಗಿಮಠ ತಿಳಿಸಿದರು. ಎಲ್ಲ ಧಾರ್ಮಿಕ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಚರಮೂರ್ತಿ ಮಠದ ಸಂಪಾದನಾ ಮಹಾಸ್ವಾಮಿಗಳು ವಹಿಸಿದ್ದರು. ಸಾಯಿ ಪರಿವಾರದ ರೂವಾರಿ ಜಗದೀಶ ಕವಟಗಿಮಠ, ಚಿಕ್ಕೋಡಿ ಪುರಸಭೆಯ ಅಧ್ಯಕ್ಷೆ ವೀಣಾ ಕವಟಗಿಮಠ, ಪುಟ್ಟು ಶೆಟ್ಟಿ, ಸಂಜು ಕವಟಗಿಮಠ, ರಮೇಶ್ ಕುಡ್ತರ್ಕರ, ಮಡಿವಾಳಪ್ಪ ಬಸರಗಿ, ರಾಜು ಹಿರೇಮಠ್, ಮಹೇಶ್ ಹಿರೇಮಠ್, ರವಿ ಅಶ್ವತ್ಪುರ, ಎಸ್ ಎಸ್ ಕೊಲ್ಲಾಪುರೆ, ಸಾಗರ್ ಬಿಸ್ಕೋಪ್, ಸುರೇಶ್ ಉಕ್ಕಳಿ ಸೇರಿದಂತೆ ಸಾಯಿ ಪರಿವಾರದ ಸದಸ್ಯರು ಹಾಗೂ ಕದಲಿ ಮಹಿಳಾ ಮಂಡಲದ ಸದಸ್ಯರು, ಭಕ್ತರು ಸಾವಿರಾರು ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು.
तिलकं ललाटपटले वक्षस्थले कौस्तुभं नासाग्रे मौक्तिकं करतले।
ನಮಃ. ಓಂ ಮಾಧವಾಯ ನಮಃ. ಓಂ ಗೋವಿಂದಾಯ ನಮಃ. ಓಂ ವಿಷ್ಣವೇ ನಮಃ. ಅತಪ್ತತನೂರ್ಣತಧಾಮೋ ಅಶ್ನುತೆ ಶ್ರುತಾ ತೇನ ಸತ್ಸಮಾಶತ ಪವಿತ್ರಂ ಧೃತ್ವಾ ಪ್ರಣವಸ್ಯ ಪರಬ್ರಹ್ಮ ಋಷಿಃ ಪರಮಾ.
ಹರಃ ಓಂ ಕರ್ಪೂರದಾರಂ ಕರುಣಾವತಾರಂ ಸಂಸಾರಸಾರಂ ಜೀಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾಮಿ. ಪೂರ್ಣ ದೇವಿಗೆ ನಭದ ಲೀಲ ತಳಗೆಯಲ್ಲಿ ಚುಕ್ಕಿ ಚೆಲ್ಲಿದೆ, ರವಿಚಂದಿರ ನೀಲಾಂಜನ ಜಲಸಿ ಉರದಿದೆ. ನಡದಿರಾಂಕಿತ ಕಂಬ ಕೋಟಿ ಕೋಟಿ ಗಿಡಮರ ಚಿತ್ರಾಂಕಿತ ಕಂಬ ರಾಶಿ ರಾಶಿ ಬನ್ನದು ತಾಳೆ ಮಯ. ದಿನ ದಿನವೂ ಸಾಗಿದೆ ನೀರವ ಧ್ಯಾನ, ದಿನ ದಿನವೂ ಸಾಗಿದೆ ನೀರವ ಧ್ಯಾನ. ಹರಹ ಓಂ ಯಶೋ ನಾಮ ರೂಪಾಭ್ಯಾಮಯಾ ದೇವಿ ಸರ್ವಮಂಗಲಃ ತಯೋ ಸಂಪೂರ್ಣಾರ್ಥಂ ಸಾಂ ಸರ್ವತೋ ಜಯಮಂಗಲಂ. ಓಂ ರಾಜಾದಿರಾಜಾಯ ಪ್ರಿಯ ಸಾಹಿನೆ ನಮೋ ವಯಮೆ ಸರ್ವನಾಯ ಕುರುಮೆ ಸ ಮೀಂ ಕಾಮನ್ ಕಾಮ ಕಾಮಾಯ ಮರ್ಹ್ಯಂ ಕಾಮೇಶ್ವರೋ ವೈ ಶ್ರವಣದಾತಃ.
ವಾಸ ಸ್ವಾಮಿ ಸಾಯಿನಾಥಾಯ ಶಿರಡಿ ಕ್ಷೇತ್ರವಾಸ ಮಾಮ.
ರೂಪಾಯ ಭಕ್ತವೃಂದ ವಂದಿತಾಯ ಬ್ರಹ್ಮಸ್ವರೂಪಾಯ ಮುಕ್ತಿ ಮಾರ್ಗ ಬೋಧಕಾಯ ಪೂಜ್ಯ ಮಂಗಲಂ. ಮುಕ್ತಿ ಮಾರ್ಗ ಬೋಧಕಾಯ ಪೂಜ್ಯ ಸತ್ಯತತ್ವಬೋಧಕಾಯ ಸಾಧುವೇಶಾಯತೆ ಸತ್ಯತತ್ವಬೋಧಕಾಯ ಸಾಧುವೇಶಾಯತೆ ನಿತ್ಯ ಮಂಗಳದಾಯಕಾಯ ನಿತ್ಯ ಮಂಗಲಂ. ಶಿರಡಿ ಕ್ಷೇತ್ರವಾಸ ಮಾಮಕಾಭೀಷ್ಟದಾಯ ಮೈತ ಮಂಗಳಂ ಮೈತ ಮಂಗಳಂ ಜಯ ಮಾಮಕಾಭೀಷ್ಟದಾಯ ಮೈತ ಮಂಗಳಂ ಜಯ ಮಾಮಕಾಯ ನಮೋ ನಮಃ. ಜಯ ಜಯ ಸಾಯಿ ನಮೋ ನಮಃ. ಸದ್ಗುರು ಸಾಯಿ ನಮೋ ನಮಃ. ಓಂ ಸಾಯಿ ನಮೋ ನಮಃ. ಶ್ರೀ ಸಾಯಿ ನಮೋ ನಮಃ. ಜಯ ಜಯ ಸಾಯಿ ನಮೋ ನಮಃ. ಸದ್ಗುರು ಸಾಯಿ ನಮೋ ನಮಃ. ಓಂ ಸಾಯಿ ನಮೋ ನಮಃ. ಶ್ರೀ ಸಾಯಿ ನಮೋ ನಮಃ. ಜಯ ಜಯ ಸಾಯಿ ನಮೋ ನಮಃ. ಸದ್ಗುರು ಸಾಯಿ ನಮೋ ನಮಃ. ಓಂ ಸಾಯಿ ನಮೋ ನಮಃ. ಶ್ರೀ ಸಾಯಿ ನಮೋ ನಮಃ. ಜಯ ಜಯ ಸಾಯಿ ನಮೋ ನಮಃ. ಸದ್ಗುರು ಸಾಯಿ ನಮೋ ನಮಃ. येऊनी कुरंदवाडी स्वामी ते मिळवावे याहारी जीवावे व्यवहारी पालिसी जोडी तारी केला जो निज निश्चय स्वामी.